ರಾಮಾಚಾರಿಗೆ ವಿಶೇಷವಾದಂತಹ ಗಿಡಮೂಲಿಕೆ ಪ್ರಯೋಗ ಮತ್ತೆ ತೈಲವನ್ನು ಕೂಡ ತಲೆಗೆ ಹಚ್ತಾ ಇದ್ದಾರೆ. ಜೊತೆಗೆ ಮೇಲ್ಗಡೆಯಿಂದ ಒಂದೊಂದೇ ಡ್ರಾಪ್ ತೈಲವು ಕೂಡ ಬೀಳ್ತಾ ಇದೆ. ಒಂದು ವಿಶೇಷವಾದಂತಹ ಪ್ರಯೋಗವನ್ನ ಮಾಡ್ತಿರೋದಕ್ಕೆ ಅಭಿಮಾನಿಗಳು ಸ್ವಲ್ಪ ಹಾಸ್ಯ ಮಾಡೋದು, ಇನ್ನ ಕೆಲವೊಂದಿಷ್ಟು ಅಭಿಮಾನಿಗಳು ಎಂಜಾಯ್ ಮಾಡ್ತಿದ್ದಾರೆ. ಒಂದು ವಿಶೇಷವಾದಂತಹ ಸಂಚಿಕೆ ಟ್ವಿಸ್ಟ್ ಗಳು ಕೂಡ ಬರ್ತಿದೆ. ರಾಮಾಚಾರಿನ ನೋಡಿ ಎಂಜಾಯ್ ಮಾಡ್ತಾರೆ. ಅದಕ್ಕೆ Ramachari ಇನ್ನ ಕಂಪ್ಲೀಟ್ ಆಗಿ ಮಲ್ಕೋ ಮಲ್ಕೊಂಡ್ಬಿಟ್ಟಿದ್ದಾನೆ. ಆತನ ಒಂದು ಬ್ರೈನ್ ಕೂಡ ನಿಶಕ್ತಿ, ಅಂದ್ರೆ ಪ್ರತಿಕ್ರಿಯೆ ಕೊಡ್ತಾ ಇಲ್ಲ, ವರ್ಕ್ ಆಗ್ತಾ ಇಲ್ಲ. ಅದಕ್ಕೋಸ್ಕರ ಈ ರೀತಿಯೆಲ್ಲ ಗುರೂಜಿ ಆ ಸುಧಾರಿಸ್ತಾರ, ಈ ರೀತಿಯ ಒಂದು ವಿಶೇಷವಾದಂತಹ ಗಿಡಮೂಲಿಕೆಯಲ್ಲಿ ಬದುಕಿಸುತ್ತಾರ, ನಮಗೂ ಕೂಡ ಅಡ್ರೆಸ್ ಕೊಡಿ ಅಂತೆಲ್ಲ ಫ್ಯಾನ್ಸ್ಗಳು ಸ್ವಲ್ಪ ರೀತಿಯಲ್ಲಿ ಒಂದು ಟ್ರೋಲ್ ಕೂಡ ಮಾಡುವುದೆಲ್ಲವನ್ನೂ ಕೂಡ ಮಾಡ್ತಾರೆ. ಒಟ್ಟಿನಲ್ಲಿ ತುಂಬಾನೇ ಚೆನ್ನಾಗಿ ಜನರು ಪಾಸಿಟಿವ್ ಆಗಿ ಸ್ವೀಕರಿಸಿದ್ದಾರೆ. ಒಂದು ಅದ್ಭುತ ಪ್ರಾಜೆಕ್ಟ್ ಅಂದ್ಮೇಲೆ ಅಲ್ಲಿ ಪಾಸಿಟಿವ್ ಮತ್ತೆ ನೆಗೆಟಿವ್ ಎರಡೂ ಕೂಡ ಇರುತ್ತೆ. ಆ ಪಾಸಿಟಿವ್ ಕೂಡ ಗಮನ ಹರಿಸಬೇಕಾಗುತ್ತೆ. ತುಂಬಾ ಚೆನ್ನಾಗಿ ಸಾಗುತ್ತಿದೆ. ಒಳ್ಳೆ ಟಿ ಆರ್ ಪಿ, ಉತ್ತಮವಾದಂತಹ ರೇಟಿಂಗ್ ಕೂಡ ಪಡೆದುಕೊಂಡು ಎಲ್ಲರೂ ಕೂಡ ಚೆನ್ನಾಗಿ ನಡೆಸಿದ್ದಾರೆ. ನಿತ್ಯ ಶೂಟಿಂಗ್ ನಲ್ಲಿ ಕೂಡ ಪಾಲ್ಗೊಳ್ತಾ ಇದ್ದಾರೆ. ಹೌದು, ಈಗ ಗುರುಜಿಯ ಒಂದು ಅದ್ಭುತವಾದಂತಹ ಗಿಡಮೂಲಿಕೆ ಆಗಿರ್ಬೋದು ಎಲ್ಲವೂ ಕೂಡ ವರ್ಕ್ ಆಗ್ತಾ ಇದೆ. ರಾಮಾಚಾರಿಗೆ ಆದಷ್ಟು ಬೇಗ ಒಂದು ಪ್ರಜ್ಞೆಯು ಕೂಡ ಬರುತ್ತೆ. Ramachari ಆದಷ್ಟು ಬೇಗ ಎದ್ದೇಳ್ತಾನೆ. ಜನರು ಕೂಡ ತುತ್ತ ತುದಿ ಕಾಲಿನಲ್ಲಿ ನಿಂತು Ramachari ಯಾವಾಗ ಎದ್ದೇಳ್ತಾನೆ, ಯಾವ ರೀತಿ ಯಶಸ್ವಿ ಆಗುತ್ತೆ, ಗುರೂಜಿಯ ಒಂದು ಮಂತ್ರ ಪ್ರಯೋಗ ಮತ್ತೆ ಆಯುರ್ವೇದಿಕ್ ಕೆಲವು ಕೂಡ ವರ್ಕ್ ಆಗುತ್ತಾ ಅಂತ ಕೂಡ ಜನರು ವೆಯ್ಟ್ ಮಾಡ್ತಿದ್ದಾರೆ. ಆದಷ್ಟು ಬೇಗ ಅದಕ್ಕೆ ರಿಸಲ್ಟ್ ಕೂಡ ಸಿಗುತ್ತೆ. ರಾಮಾಚಾರಿಗೆ ಒಂದು ವಿಶೇಷವಾದಂತಹ ಗಿಡಮೂಲಿಕೆ ಕೂಡ ರೆಡಿ ಮಾಡ್ಕೋಬಹುದು. ಅದನ್ನ ಪ್ರಯೋಗವನ್ನು ಕೂಡ ಮಾಡ್ತಾ ಇದ್ದಾರೆ. ಅದ್ರ ಜೊತೆಗೆ ದೇವರ ಪ್ರಾರ್ಥನೆ, ದೇವರ ಮಂತ್ರ ಎಲ್ಲವನ್ನೂ ಕೂಡ ಮಾಡ್ತಾರೆ. ನೋಡೋಣ, ಯಶಸ್ವಿ ಆಗ್ಲಿ, ಆದಷ್ಟು ಬೇಗ ಒಂದು ಗುಡ್ ನ್ಯೂಸ್ ಸಿಗಲಿ, ಆದಷ್ಟು ಬೇಗ Ramachari ಎದಳ್ಳಿ. ಮತ್ತೆ ಚಾರುನ ಅಂದ್ರೆ ಚಾರುನ ಮರ್ತೋಗ್ಬಾರ್ದು. ಒಟ್ಟಿನಲ್ಲಿ ಚಾರುನ ನೆನ್ಸ್ಕೊಂಡು ಚಾರುಗೆ ಒಂದು ಹಗ್ ಮಾಡ್ಲಿ, ಹಾಗೆ ಹೀಗೆ ಅಂತೆಲ್ಲ ಸಾಕಷ್ಟು ಜನ ಕೂಡ ವೆಯ್ಟ್ ಮಾಡ್ತಾ ಇದ್ದಾರೆ. ಮಾನ್ಯತಾ ಒಂದು ಕಥೆಯನ್ನು ಕೂಡ ಮುಗಿಸ್ಬೇಕು, ಆಕೆಯನ್ನ ಜೈಲ್ಗೆ ಕಳಿಸ್ಬೇಕು, ಆಮೇಲೆನೆ ಒಂದು ಧಾರಾವಾಹಿ ಅಂತ್ಯವಾಗೋದು. ಸೊ ಅಲ್ಲಿ ತನಕ ಇನ್ನ ಕೂಡ ಸಾಗೋದು. ಆಮೇಲೆ ಜಾಸ್ತಿ ರೀತಿಯಲ್ಲಿ ಬರುವುದು ಕೂಡ ಬಾಕಿ ಇದೆ. ತುಂಬಾನೇ ಒಳ್ಳೊಳ್ಳೆ ಟ್ವಿಸ್ಟ್ ಗಳು ಮುಂದೆನೂ ಕೂಡ ಬರ್ಬೇಕಿದೆ. ಅದಕ್ಕೋಸ್ಕರ ಜನರು ಕೂಡ ವೆಯ್ಟ್ ಮಾಡ್ತಾ ಇದ್ದಾರೆ, ಕಾಯುತ್ತಾ ಕೂಡ ಕುಳಿತಿದ್ದಾರೆ. ಯಾವಾಗ ರಾಮಾಚಾರಿಗೆ ಪ್ರಜ್ಞೆ ಬರುತ್ತೆ, ಯಾವಾಗ Ramachari ಮತ್ತೆ ಚಾರು ಒಂದಾಗ್ತಾರೆ, ಮತ್ತೊಮ್ಮೆ ಒಬ್ರಿಗೊಬ್ರು ನೋಡ್ಕೋತಾರೆ ಅಂತ.